ನಮಸ್ಕಾರ ವೀಕ್ಷಕರೇ, Karavali Nadi YouTube ಚಾನೆಲ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದೇರ್. ದೇಶದಲ್ಲಿ ಯಾವುದೇ ರೀತಿಯ ಪ್ರಕರಣಗಳಾಗಿರಬಹುದು ಅಥವಾ ಭಯೋತ್ಪಾದನೆ ಆಗಿರಬಹುದು ಅಥವಾ ದೇಶ ವಿರೋಧಿ ಚಟುವಟಿಕೆಗಳಾಗಿರಬಹುದು, ಇದ್ಯಾವುದನ್ನು ಕೂಡ ಬೆಂಬಲಿಸದೆ ಅದನ್ನ ವಿರೋಧಿಸಿ ತಮಗೆಷ್ಟು ಸಾಧ್ಯವೋ ಅಷ್ಟು ದೇಶ ಸೇವೆ ಮಾಡುವವ ಒಬ್ಬ ಅಪ್ರತಿಮ ಹಿಂದೂ ಅಂತ ಹೇಳ್ಬಹುದು. ಇವತ್ತು ನಮ್ಮ ಜೊತೆ ಇದ್ದಾರೆ ಅದೇ ರೀತಿಯ ಒಬ್ಬ ಅಪ್ಪಟ ಹಿಂದೂ ಕಾರ್ಯಕರ್ತ. ಅನೇಕ ರೀತಿಯಲ್ಲಿ ಬೇರೆ ಬೇರೆ ರೀತಿಗಳಲ್ಲಿ ಧರ್ಮವನ್ನ ಉಳಿಸುವಂತಹ ಕಾಯಕವನ್ನ ಮಾಡ್ತಾ ಇರುವವರು. ಅಷ್ಟೇ ಅಲ್ಲದೆ ಯಾವುದೇ ಜಿಲ್ಲೆಯಲ್ಲಾಗಿರ್ಬಹುದು ಅಥವಾ ಯಾವುದೇ ರಾಜ್ಯದಲ್ಲಿ ಆಗಿರ್ಬಹುದು, ಏನಾದ್ರೂ ಒಂದು ಹಿಂದೂ ವಿರೋಧಿ ಚಟುವಟಿಕೆಗಳು ಆದಾಗ ಮೊದಲಿಗೆ ಅದಕ್ಕೆ ಧಾವಿಸೋದು ಅಥವಾ ತಮ್ಮಿಂದಾದಷ್ಟು ಕೆಲಸ ಕಾರ್ಯಗಳನ್ನ ಮಾಡೋದು ಇವರ ಕಾಯಕ. ಅಂತಹ ಒಬ್ಬ ಅಪ್ಪಟ ಹಿಂದೂ ಪ್ರೇಮಿ ಅಂತಾನೆ ಹೇಳ್ಬಹುದು. ಸುನಿಲ್ ಕೆ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ವಿಶ್ವ ಹಿಂದೂ ಪರಿಷತ್ನ ಗೋರಕ್ಷಾ ಪ್ರಮುಖ್, ದಕ್ಷಿಣ ಪ್ರಾಂತ. ಇವರು ತಮ್ಮ ವಿಚಾರಧಾರೆಗಳನ್ನ ನಮ್ಮ ಜೊತೆ ಹಂಚಿಕೊಳ್ತಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ.
ದೇಶದಲ್ಲಿ ಈಗ ಆಗ್ತಾ ಇರುವಂತಹ ಒಂದು ಬೆಳವಣಿಗೆಗಳನ್ನು ನೀವು ನೋಡಿರ್ಬೋದು ಸರ್. ಪಹಲ್ಗಾಮ್ನ ಭಯೋತ್ಪಾದನಾ ದಾಳಿ, ಇದರ ಬಗ್ಗೆ ರಿಯಾಕ್ಷನ್ ಕೊಡೋದಾದ್ರೆ ಏನ್ ಹೇಳ್ತೀರಾ ಸರ್?
ಈಗ ಒಟ್ಟು ಭಯೋತ್ಪಾದನೆ ಹೇಳುವಂಥದ್ದು ಇಡೀ ಜಗತ್ತಿನಲ್ಲಿ ಆವರಿಸಿಕೊಂಡಿದೆ ಅಂತಲೇ ಹೇಳ್ಬೋದು.
ಹ್ಮ್
ಎಲ್ಲ ಕಡೆಗಳಲ್ಲಿ ಇವತ್ತು ಟ್ವಿನ್ ಟವರ್ನ ಮೇಲೆ ನಡೆದಂಥ ದಾಳಿ ಇರ್ಬೋದು, ಅಥವಾ ಮುಂಬೈನ ಮೇಲೆ ನಡೆದಂಥ ದಾಳಿಗಳಿರ್ಬೋದು, ಅಥವಾ ಈ ರೀತಿಯಾಗಿ ಜಗತ್ತಿನ ಎಲ್ಲ ಫ್ರಾನ್ಸಿನ ಮೇಲೆ ನಡೆದಂಥ ದಾಳಿ, ಈ ರೀತಿಯಾಗಿ ಇಸ್ಲಾಮಿನ ಮೂಲಭೂತವಾದಿ ಜಿಹಾದಿಗಳ ಏನು ಭಯೋತ್ಪಾದನೆ ಇವತ್ತು ನಡೀತಾ ಇದೆ, ಅದು ಇಡೀ ಪ್ರಪಂಚದಲ್ಲಿ ನಡೀತಾ ಇದೆ.
ಹ್ಮ್ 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 ಹ್ಮ್
ಇಡೀ ಪ್ರಪಂಚವನ್ನು ಇಸ್ಲಾಮೀಕರಣ ಮಾಡಬೇಕೆನ್ನುವಂಥ ಏಕೈಕ ಉದ್ದೇಶದಿಂದ ಈ ರೀತಿಯಾದಂತಹ
ಹ್ಮ್ ಹ್ಮ್
ಮೂಲಭೂತವಾದಿಗಳು, ಜಿಹಾದಿಗಳು ಎಲ್ಲವನ್ನ, ಅಂದರೆ ಕೇವಲ ಇಸ್ಲಾಂ ಮಾತ್ರ ಇರಬೇಕೆನ್ನುವಂಥ ಒಂದು ದೃಷ್ಟಿಯಿಂದ ನಿರಂತರವಾಗಿ ಭಯೋತ್ಪಾದನಾ ದಾಳಿಯನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹೌದು. ಹ್ಮ್ ಹ್ಮ್
ಆ ದಾಳಿಗಳು ನಡಿಬೇಕಾದ್ರೆ ಭಯೋತ್ಪಾದನೆ ಅಂದರೆ ಹೆದರಿಕೆ ಹುಟ್ಟಿಸುವಂಥದ್ದು ಮತ್ತು ಎಲ್ಲವನ್ನ ನಾಶ ಮಾಡುವಂಥ ಈ ರೀತಿ ನಡೀತಾ ಇತ್ತು.
ಹ್ಮ್ ಹ್ಮ್
ಆದರೆ ಮೊದಲನೇ ಬಾರಿಗೆ ನನಗನಿಸುವುದು ಇತಿಹಾಸದಲ್ಲೇ ಮೊದಲ ಬಾರಿ ಅಂತ ಹೇಳ್ಬೋದು, ಅಂದರೆ
ಹ್ಮ್ ಹ್ಮ್
ಬಹಿರಂಗವಾಗಿ ಮೊದಲನೇ ಬಾರಿಗೆ ಪೆಹಲ್ಗಾಂವ್ನಲ್ಲಿ ಮನು ಸಂಕುಲವೇ ತಲೆ ತಗ್ಗಿಸುವಂಥ ಒಂದು ಕಾರ್ಯ ಕೆಲಸ.
ಹ್ಮ್ ಹ್ಮ್
ನೀನು ಯಾವ ಧರ್ಮ ಅಂದರೆ ಹಿಂದೂ ಎನ್ನುವುದನ್ನು ಖಚಿತಪಡಿಸಿಕೊಂಡು ಕೊಂದದಿರುವಂಥದ್ದು, ಧರ್ಮಾಧಾರಿತವಾಗಿ ಒಂದು ಭಯೋತ್ಪಾದನೆ ನಡೆದಿರುವಂಥದ್ದು ಮೊದಲ ಬಾರಿಗೆ ಪೆಹಲ್ಗಾಂವ್ನಲ್ಲಿ.
ಹ್ಮ್
ಅಂತಹ ನೀಚ ಮಟ್ಟಕ್ಕೆ ಈ ಇಸ್ಲಾಮಿನ ಮೂಲಭೂತವಾದಿಗಳು ಯಾವುದೋ ಪಾಕಿಸ್ತಾನ ಇರ್ಬೋದು, ಇವತ್ತು ನಾವು ನಮಗೆ ಎದುರಿಗೆ ಸಿಗುವಂಥದ್ದು ಪಾಕಿಸ್ತಾನ ಕುಮ್ಮಕ್ಕು ಕೊಟ್ಟು ಇವತ್ತನ್ನು ಮಾಡ್ತಾ ಇದೆ.
ಹ್ಮ್ ಹ್ಮ್
ಆದರೆ ಇಸ್ಲಾಂ ಎನ್ನುವಂಥದ್ದೇ ಅದು ಈ ರೀತಿಯಾಗಿ ಒಂದು ಭಾರಿ ದೊಡ್ಡ ವ್ಯವಸ್ಥಿತವಾಗಿ ಈ ದೇಶದಲ್ಲಿ ಇಸ್ಲಾಮೀಕರಣ ಮಾಡಬೇಕು, ಈ ಜಗತ್ತನ್ನು ಇಸ್ಲಾಮೀಕರಣ ಮಾಡಬೇಕೆನ್ನುವಂಥ ಏಕೈಕ ಉದ್ದೇಶದಿಂದ ಅದು ಅಫ್ಘಾನಿಸ್ತಾನ ಇರ್ಬೋದು, ಇವತ್ತು ಸಿರಿಯಾ ಇರ್ಬೋದು, ಟರ್ಕಿ ಇರ್ಬೋದು, ಈ ರೀತಿ ಎಲ್ಲ ದೇಶಗಳಲ್ಲೂ ಬೇರೆ ಎಲ್ಲ ಸಂಸ್ಕೃತಿಗಳನ್ನು ಸಂಸ್ಕಾರಗಳನ್ನು ನಾಶ ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾನೆ ಬಂದಿದೆ.
ಹ್ಮ್ ಹ್ಮ್
ಇವತ್ತು ಕಾಶ್ಮೀರದಲ್ಲಿ ಪೆಹಲ್ಗಾಂವ್ನಲ್ಲಿ ಈ ಹಿಂದೆ ನಿರಂತರವಾಗಿ ಭಯೋತ್ಪಾದಕ ದಾಳಿಗಳು ಒಂದು 6 ತಿಂಗಳಿಗೊಮ್ಮೆ ನಡೀತಾ ಇತ್ತು ನಮ್ಮ ದೇಶದಲ್ಲಿ.
ಹ್ಮ್
ಆದರೆ ಈ ದೇಶದಲ್ಲಿ ಮತ್ತೆ ಯಾವುದೋ ಒಬ್ಬ ರಾಷ್ಟ್ರೀಯವಾದಿ ಮತ್ತು ಧರ್ಮದ ರಕ್ಷಣೆಗಾಗಿ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿ ದೇಶದ ಪ್ರಧಾನಿ ಆದಮೇಲೆ ಭಯೋತ್ಪಾದನೆ ಅನ್ನುವಂಥದ್ದು ಭಾರಿ ಈ ದೇಶದ ದೂರದ ಮಾತಾಗಿತ್ತು.
ಹ್ಮ್
ಆದರೆ ಕಾಶ್ಮೀರದಲ್ಲಿ ಮತ್ತೆ ಭಯೋತ್ಪಾದನೆ ಎದ್ದು ನಿಂತಿದೆ.
ಹ್ಮ್
ಕಾಶ್ಮೀರದಲ್ಲಿ ಭಯೋತ್ಪಾದನೆ ಹಿಂದೂಗಳನ್ನು ಹತ್ಯೆ ಮಾಡುವಂಥದ್ದಾಗಿದೆ.
ಹ್ಮ್
ಇದು ಅತ್ಯಂತ ಖಂಡನೀಯ. ವಿಶ್ವ ಹಿಂದೂ ಪರಿಷತ್ತು ಎಲ್ಲ ಕಡೆಗಳು ಇದರ ಬಗ್ಗೆ ಪ್ರತಿಭಟನೆಗಳನ್ನು ಮಾಡಿದೆ ಮತ್ತು ಹಿಂದೂ ಸಮಾಜವನ್ನು ಜಾಗೃತಿ ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಬಂದಿದೆ.
ಹ್ಮ್ ಓಕೆ, ಇಷ್ಟೆಲ್ಲ ಒಂದು ದಾಳಿಗಳು ಆಯಿತು ಸರ್. ಅನೇಕ ರೀತಿಯ ಪ್ರವಾಸಿಗರು ಪಾಪ ಯಾವುದೇ ರೀತಿಯ ಒಂದು ಯೋಚನೆ ಇಲ್ಲದೆ ಹೋದವರು ಎಂಜಾಯ್ ಮಾಡ್ತಾ ಇದ್ರು, ಅದೇ ಸಂದರ್ಭದಲ್ಲಿ ಅಸುನೀಗಿದ್ದಾರೆ. ಇದೆಲ್ಲ ಆಗ್ತಾ ಇರುವಾಗ ಕೂಡ ನಮ್ಮ ಒಂದು ಈ ಒಂದು ಪಕ್ಷದ ವಿರೋಧಿ ಪಕ್ಷಗಳು ಅಂತಾನೆ ಹೇಳ್ಬೋದು, ಅವರೆಲ್ಲ ಏನ್ ಹೇಳ್ತಾರೆ ಅಂದ್ರೆ ಸೇನೆಯ ಕೊರತೆ ಇದೆ, ಅಲ್ಲಿ ನಮ್ಮ ಒಂದು ರಕ್ಷಣಾ ಲೋಪ ಆಗಿದೆ ಅಂತಾನು ಹೇಳ್ತಾರೆ. ಅಂತಹ ಒಂದು ಕೆಲವು ಹೇಳಿಕೆಗಳನ್ನ ಕೂಡ ನೀಡ್ತಾ ಇದ್ದಾರೆ. ನಮ್ಮಿಂದಲೇ ಆಗಿರುವಂಥದ್ದು, ಸೈನಿಕರ ಕೊರತೆ ಇದೆ, ಅಲ್ಲಿ ಸಿಬ್ಬಂದಿಗಳ ನೇಮಕಾತಿ ಆಗ್ತಾ ಇಲ್ಲ, ರಕ್ಷಣೆಯಲ್ಲಿ ಲೋಪ ಆಗ್ತಾ ಇದೆ ಅಂತೆಲ್ಲ. ಇದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಇವತ್ತು ನೋಡಿ, ಕಾಶ್ಮೀರ ಎನ್ನುವಂಥದ್ದು ಅತ್ಯಂತ ಸ್ವರ್ಗ ಅಂತ ಹೇಳ್ತಾರೆ.
ಹ್ಮ್
ಅದನ್ನು ಇಡೀ ಪ್ರವಾಸಿಗರ ಸ್ವರ್ಗ ಅಂತ ಹೇಳ್ತಾರೆ.
ಹ್ಮ್
ಇವತ್ತು ನಾವು ಎರಡು ಇದನ್ನು ಯೋಚನೆ ಮಾಡೋದು. ಇವತ್ತು ಪ್ರವಾಸಿಗರ ಹತ್ಯೆ ಅಂತ ನಾವು ಹೇಳಲಿಕ್ಕೇನೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅದು ಇಡೀ ಪ್ರಪಂಚ ದೇಶದಲ್ಲಿ ನಾವು ಹಿಂದೂಗಳು ಸುತ್ತಾಡ್ತೇವೆ.
ಹ್ಮ್
ಇವತ್ತು ಇಲ್ಲಿಂದ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಅದು ಪ್ರವಾಸಿಗರ ಹತ್ಯೆ ಅಲ್ಲ, ಹಿಂದೂಗಳ ಹತ್ಯೆ.
ಹ್ಮ್ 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 ಹ್ಮ್
ಪ್ರವಾಸಿಗರು ಅಂದರೆ ಅದು ಒಬ್ಬ ಹೋಗಿದ್ದಾರೆ, ಅದು ಹಿಂದೂಗಳನ್ನು ಹತ್ಯೆ ಮಾಡಿದ್ದಾರೆ, ಹಿಂದೂಗಳ ಹತ್ಯೆ ಆಗಿದೆ.
ಹ್ಮ್
ಹಾಗಿರ್ಬೇಕಾದ್ರೆ ಇವತ್ತು ಬೇರೆ ಬೇರೆ ರೀತಿಯಾಗಿ ಅಲ್ಲಿ ಸೈನ್ಯದ ಲೋಪ ಇರ್ಬೋದು ಅಥವಾ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ನೀವು ಲೋಪಗಳನ್ನೇ ಹುಡುಕ್ತಾ ಕೂತ್ಕೊಂಡು ದೇಶದ ಇವತ್ತು ರಕ್ಷಣೆ ಇರ್ಬೋದು, ದೇಶದ ಹಿತಕ್ಕೋಸ್ಕರ ನೀವು ಮಾತಾಡ್ತಾನೆ ಇಲ್ಲ.
ಹ್ಮ್ ಹ್ಮ್
ಯಾವುದೋ ನೀವು ಇವತ್ತು ರಾಜಕೀಯದ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ವಿರೋಧಿಗಳು ನೀಚ ಮಟ್ಟಕ್ಕೆ ಇಳಿದಿದ್ದಾರೆ ಅಂತ ಹೇಳಿದರೆ, ಯಾವುದೋ ನಮ್ಮ ಈ ದೇಶದ ವಿಚಾರಗಳನ್ನು ಬೇರೆ ಕಡೆಗಳಲ್ಲಿ ಹೋಗಿ, ಬೇರೆ ರಾಷ್ಟ್ರಗಳಲ್ಲಿ ಹೋಗಿ ಅಲ್ಲಿ ಹರಾಜು ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಮ್
ದೇಶದಲ್ಲಿರುವಂಥ ನಾನೊಬ್ಬ ಭಾರತೀಯ ಅಥವಾ ನಾನು ಇಲ್ಲಿಯ ಒಬ್ಬ ಪ್ರಜೆ ಎನ್ನುವಂಥದ್ದನ್ನು ಮರೆತು ಈ ದೇಶವನ್ನೇ ಮತ್ತು ದೇಶದ ಮಾನವನ್ನೇ ಕುಗ್ಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಹೀಗಿರ್ಬೇಕಾದ್ರೆ ಅವರಿಂದ ಮತ್ತೆ ಜಾಸ್ತಿ ನಾವು ಎಕ್ಸ್ಪೆಕ್ಟೇಷನ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಅವ್ರದ್ದು ಮಾನಸಿಕತೆ ಹಾಗೆ, ಅವ್ರು ಹಾಗೇನೆ ಇರುವಂಥದ್ದು. ಹಾಗೆ ಅದನ್ನು ನಾವು ಯೋಚನೆ ಮಾಡುವ ಹಾಗಿಲ್ಲ ಅಂತ ಅನಿಸ್ತದೆ ನನಗೆ.
ಈ ಪ್ರಕರಣದ ಬಗ್ಗೆ ಸರ್ ಮೊನ್ನೆ ತಾನೇ ಮಂಗಳೂರಿನ ಒಬ್ಬ ವೈದ್ಯೆ ಒಂದು ಹೇಳಿಕೆಯನ್ನ ನೀಡ್ತಾರೆ, ನಿಮಗೆ ಗೊತ್ತಿರಬಹುದು.
ಹೌದು,
ಅದರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಇಂಥವರು ಈ ದೇಶದಲ್ಲಿ ಅಲ್ಲಲ್ಲಿದ್ದಾರೆ. ಇವತ್ತು ನೋಡಿ, ಪಾಕಿಸ್ತಾನ ಜಿಂದಾಬಾದ್ ಮುಂಚೆ ಸುಮಾರು 1 1 2 5 5 ವರ್ಷಗಳ ಹಿಂದೆ ಮಸೀದಿಗಳಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಹೇಳ್ತಾ ಇದ್ರು.
ಹ್ಮ್ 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 ಹ್ಮ್
ಸ್ವಲ್ಪ ಅವರಿಗೆ ಹೊರಗೆ ಬರಲಿಕ್ಕೆ ಕಷ್ಟ ಆಗ್ತಿತ್ತು. ನಂತರ ಯಾವುದೋ ಕ್ರಿಕೆಟ್ ಮ್ಯಾಚಿನ ಬಂದಾಗ ವಿಚಾರ ಬಂದಾಗ ಸ್ವಲ್ಪ ಬಹಿರಂಗವಾಗಿ ರಸ್ತೆಗಳಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಹೇಳಿದರು. ಆ ನಂತರ ಸ್ವಲ್ಪ ಹೊರಗೆ ಬಂದು ಬೇರೆ ಬೇರೆ ಕಡೆಗಳಿಗೆ ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳ್ತಾ ಇದ್ದಾರೆ.
ವಿಧಾನಸೌಧದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಹೇಳಿದರು.
ಹ್ಮ್.
ಆ ನಂತರ ಇವತ್ತು ಅಲ್ಲಿರುವಂತಹ ಒಬ್ಬ ಮಹಿಳೆ, ಮಂಗಳೂರಿನಲ್ಲಿರುವಂಥ ಮಹಿಳೆ, ಇಲ್ಲಿಯ ಅನ್ನ, ಇಲ್ಲಿಯ ನೀರು, ಇಲ್ಲಿಯ ಗಾಳಿಯನ್ನು ಸೇವಿಸಿ ಅವಳು ದೇಶ ವಿರೋಧಿ ಹೇಳಿಕೆಗಳನ್ನು ನೀಡ್ತಾಳೆ.
ಹ್ಮ್.
ಅಂದರೆ ಅದಕ್ಕೆ ಪೂರಕವಾಗಿ ನಾವು ಕೂಡ ಅವರನ್ನು ಯಾವುದೋ ಒಂದು ಸಣ್ಣ ಪುಟ್ಟ ಕೇಸ್ಗಳನ್ನು ದಾಖಲಿಸಿ ಅವರನ್ನು ಮತ್ತೆ ಅವರು ಹೊರಗೆ ಬರುವಂಥ ಕೆಲಸವನ್ನು ಮಾಡ್ತಾರೆ.
ಹ್ಮ್.
ದೇಶ ವಿರೋಧಿ ಚಟುವಟಿಕೆ ಅಂತ ಹೇಳಿದರೆ ಪಾಕಿಸ್ತಾನ ಜಿಂದಾಬಾದ್ ಈ ದೇಶದ ಶತ್ರು ರಾಷ್ಟ್ರ, ಈ ದೇಶವನ್ನು ಮತ್ತೆ ಮುಗಿಸುವಂಥ ಕೆಲಸವನ್ನು ಸಂಚನ್ನ ಮಾಡ್ತಿದೆ, ವ್ಯವಸ್ಥಿತವಾದ ಷಡ್ಯಂತ್ರವನ್ನು ಮಾಡ್ತಿದೆ.
ಹ್ಮ್.
ಹಾಗಿರ್ಬೇಕಾದ್ರೆ ಪಾಕಿಸ್ತಾನ ಜಿಂದಾಬಾದ್ ಯಾರು ಹೇಳ್ತಾರೆ ಅವ್ರು ತಕ್ಷಣ ಗಲ್ಲಿಗೇರಿಸಬೇಕು. ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ಅದಕ್ಕೆ ತಕ್ಷಣ ಗಲ್ಲಿಗೇರಿಸುವಂಥ ಕೆಲಸವನ್ನು ಮಾಡಲೇಬೇಕೆನ್ನುವಂಥದ್ದು ನಮ್ಮ ಅಪೇಕ್ಷೆ ಇರುವಂಥದ್ದು.
ಹ್ಮ್. ಹ್ಮ್.
ಅದನ್ನು ಸರ್ಕಾರದಲ್ಲಿ ಕಾನೂನನ್ನು ಸಂವಿಧಾನದಲ್ಲಿ ಕೂಡ ತಿದ್ದುಪಡಿಯನ್ನು ಮಾಡಿ ಕಾನೂನಲ್ಲಿ ಅದಕ್ಕೆ ವ್ಯವಸ್ಥೆಯನ್ನು ಮಾಡಬೇಕೆನ್ನುವಂಥ ನಮ್ಮ ಆಗ್ರಹ ಇರುವಂಥದ್ದು.
ಹ್ಮ್. ಹ್ಮ್. ಈಗಷ್ಟೇ ಹೇಳಿದ್ರಿ ಸರ್, ಅಂಥವರು ಭಾರತದಲ್ಲಿ ಅಲ್ಲಲ್ಲಿದ್ದಾರೆ ಅಂತ. ಈ ರೀತಿ ಇಡೀ ಭಾರತ ತುಂಬಿ ಹೋದ್ರೆ, ಅಂತಹ ಒಂದು ಮನಸ್ಥಿತಿ ಅವರೇ ತುಂಬಿ ಹೋದ್ರೆ ಭವಿಷ್ಯದ ಭಾರತ ಹೇಗಾಗ್ಬೋದು ಸರ್?
ನೋಡಿ, ಭವಿಷ್ಯದ ಭಾರತ ನಾವು ಒಂದು ರೀತಿಯಾಗಿ ನೆಗೆಟಿವ್ ಆಗಿ, ಅಂದರೆ ನಾವು ಈ ದೇಶ ಅಂತ ಹೇಳಿದರೆ ಹೇಗೆ ಅಂತ ಕೇಳಿದರೆ 1000 ವರ್ಷ, 1800 ವರ್ಷ ದಾಳಿಯಾಗಿದೆ.
ಹ್ಮ್. ಹ್ಮ್. ಹ್ಮ್.
1800 ವರ್ಷ ದಾಳಿಯಾದರೂ ಕೂಡ ಇಸ್ಲಾಮಿನ ದಾಳಿಯಾಗಿದೆ, ಇಸ್ಲಾಮೀಕರಣ ಮಾಡಬೇಕೆನ್ನುವಂಥದ್ದು, ಕ್ರೈಸ್ತರ ದಾಳಿಯಾಗಿದೆ, ಕ್ರೈಸ್ತೀಕರಣ ಮಾಡಬೇಕೆನ್ನುವಂಥದ್ದು.
ಹ್ಮ್. ಹ್ಮ್. ಹ್ಮ್.
ಈ ದೇಶವನ್ನು ಇಸ್ಲಾಮೀಕರಣ ಮಾಡಬೇಕು, ಕ್ರೈಸ್ತೀಕರಣ ಮಾಡಬೇಕು, ಈ ದೇಶದ ಸಂಸ್ಕೃತಿಯನ್ನು ನಾಶ ಮಾಡಬೇಕು, ಈ ದೇಶದ ಸಂಸ್ಕಾರವನ್ನು ನಾಶ ಮಾಡಬೇಕೆನ್ನೋದರ ಬಗ್ಗೆ ನಿರಂತರವಾಗಿ ದಾಳಿಯಾಗಿದೆ. ಇದೇ ಇಸ್ಲಾಂ ಬೇರೆ ಕಡೆ ಕೂಡ ದಾಳಿ ಮಾಡಿದೆ, ಇದೇ ಕ್ರೈಸ್ತರು ಬೇರೆ ಬೇರೆ ರಾಷ್ಟ್ರಗಳ ಮೇಲೆ ದಾಳಿಗಳನ್ನು ಮಾಡಿದ್ದಾರೆ.
ಹ್ಮ್. ಹ್ಮ್.
ಅಲ್ಲಿಯೇ ಸಂಸ್ಕೃತಿ ಎಲ್ಲ ನಾಶ ಆಗಿದೆ, ಅಲ್ಲಿ ಎಲ್ಲರೂ ಕೂಡ ನಾಶ, ಅಲ್ಲಿ ಇಸ್ಲಾಮೀಕರಣಗೊಂಡಿದೆ, ಕ್ರೈಸ್ತೀಕರಣ ಆಗಿದೆ ದೇಶಗಳು.
ಹ್ಮ್. ಹ್ಮ್.
ಅದು ಈ ದೇಶದ ಗುಣ, ಮಣ್ಣಿನ ಗುಣ ಹಾಗಿದೆ. ಇಲ್ಲಿ ಹಿಂದುತ್ವ, ಹಿಂದೂ ಧರ್ಮ, ಸನಾತನ ಧರ್ಮ ಈ ದೇಶವನ್ನು ಉಳಿಸ್ಕೊಂಡು ಬಂದಿದೆ. ಈ ದೇಶ ಯಾವತ್ತೂ ಕೂಡ ನಮ್ಮ ಸಂಸ್ಕೃತಿಯನ್ನು, ಸಂಸ್ಕಾರವನ್ನು ಕಳೆದುಕೊಳ್ಳಿಲ್ಲ. ಹಾಗಾಗಿ ನಮಗೆ ವಿಶ್ವಾಸ ಇದೆ ಇದು ಆ ರೀತಿ ಮುಂದುವರಿತದೆ. ಆದರೆ ನಾವು ಕೆಲವು ಭಾಗಗಳನ್ನು ಕಳ್ಕೊಂಡ್ವಿ.
ಹ್ಮ್.
ನಮ್ಮ ಒಟ್ಟು ಹಿಂದೂ ಧರ್ಮದ ಮರೆವೋ ಅಥವಾ ಏನೋ ಹಿಂದೂಗಳ ಮರೆವೋ ಏನೋ ಗೊತ್ತಿಲ್ಲ, ಸ್ವಲ್ಪ ಭಾಗಗಳನ್ನು ಕಳ್ಕೊಂಡ್ವಿ.
ಹ್ಮ್.
ಆದರೆ ಅದನ್ನು ಮತ್ತೆ ಪಡಿತೀವಿ. ನಾವು ನಿರಂತರವಾಗಿ ಅಖಂಡ ಭಾರತ ಸಂಕಲ್ಪ ದಿನವನ್ನು ಮಾಡ್ತೇವೆ.
ಹ್ಮ್.
ಒಂದು. ಎರಡನೇದು, ಈ ರೀತಿಯಾಗಿ ತುಂಬಿಕೊಂಡಂತ ಹೇಳ್ತಾರೆ. ಹಿಂದೆ ವ್ಯವಸ್ಥಿತವಾದ ಷಡ್ಯಂತ್ರ ನಡೀತಾ ಇದೆ. 2047ಕ್ಕೆ ಈ ದೇಶವನ್ನು ಇಸ್ಲಾಮೀಕರಣ ಮಾಡಬೇಕೆನ್ನುವಂತಹ ಯಾವ ಅವರ ಸಂಚು ಇದೆ, ಅದಕ್ಕೆ ಪೂರಕವಾಗಿ PFI, SDPI ಅನ್ನಂತ ಅಲ್ಲಿ ವ್ಯವಸ್ಥಿತವಾಗಿ ಅದನ್ನು ಹುನ್ನಾರವನ್ನು ಮಾಡ್ತಿರುವಂಥದ್ದು.
ಹ್ಮ್.
ಒಬ್ಬ ನಿವೃತ್ತ ಪೊಲೀಸ್ ಅಧಿಕಾರಿ ಅದಕ್ಕೆ ಸಿಕ್ಕಿದ್ದಾರೆ.
ಹ್ಮ್.
ಈ ರೀತಿ ಇರಬೇಕಾದ್ರೆ ನಾವು ಅದನ್ನು ಅದಕ್ಕೆ ಬೇಕಾದಂತಹ ನಮ್ಮ ರಾಷ್ಟ್ರೀಯ ತನಿಖಾ ದಳ ಇರ್ಬೋದು ಅಥವಾ ಈ ದೇಶದ ಪ್ರಧಾನಿಯವರು ಇರ್ಬೋದು, ನಮಗೆ ಭಾರಿ ದೊಡ್ಡ ವಿಶ್ವಾಸ ಇರುವಂಥದ್ದು ಈ ದೇಶದ ಪ್ರಧಾನಿಯವರು ಭಾರಿ ವ್ಯವಸ್ಥಿತವಾಗಿ ರಾಷ್ಟ್ರ ಮೊದಲು ಎನ್ನುವಂಥದ್ದನ್ನು, ರಾಷ್ಟ್ರ ಭಾರತ ಒಂದಾಗಬೇಕೆನ್ನುವಂಥದ್ದನ್ನು ಭಾರಿ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಸ್ವಾಭಿಮಾನ ಭಾರತವನ್ನು ಕಟ್ಟಲಿಕ್ಕೆ ನಮ್ಮ ದೇಶದ ಪ್ರಧಾನಿ ನಿರಂತರವಾಗಿ 24 ಗಂಟೆ ಕೆಲಸವನ್ನು ಮಾಡ್ತಿರ್ಬೇಕಾದ್ರೆ ಇದನ್ನು ನಮಗೆ ಸವಾಲುಗಳಿದೆ. ಒಂದು ಕಡೆ ವಿಶ್ವಾಸ, ಒಂದು ಕಡೆ ಸವಾಲುಗಳು. ವಿಶ್ವಾಸ ಖಂಡಿತವಿದೆ, ಆದರೆ ಸವಾಲುಗಳಿಗೆ ನಮ್ಮ ಸಂಘ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಬಜರಂಗದಳ ಕಾರ್ಯಕರ್ತರು ನಿರಂತರವಾಗಿ ಅದು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ರಾಷ್ಟ್ರ ಜಾಗರಣೆ ನಿರಂತರವಾಗಿ ಪ್ರತಿಯೊಂದು ಕಡೆ ಹಿಂದೂ ಸ್ವಾಭಿಮಾನವನ್ನು ಬೆಳೆಸುವಂಥ ವ್ಯವಸ್ಥೆ, ಸ್ವಾಭಿಮಾನಿ ಹಿಂದೂಗಳನ್ನು ಜಾಗೃತೆ ಮಾಡಿ ಸ್ವಾಭಿಮಾನಿ ಹಿಂದೂಗಳನ್ನು ಮಾಡುವಂಥ ವ್ಯವಸ್ಥೆ ನಿರಂತರವಾಗಿ ನಡೀತಾ ಇದೆ. ಮತ್ತು ನಾವು ಹಾಗಾಗಿ ಆಗುವುದಿಲ್ಲ ಅಂತ ಅನಿಸ್ತದೆ. ಯಾಕೆಂತ ಕೇಳಿದರೆ ಇವತ್ತು ಪ್ರಪಂಚದಲ್ಲಿ ಭಾರತ ಮಾತ್ರ ಹಿಂದೂಗಳಿರುವಂಥದ್ದು, ನಾವು ಸ್ವಾಭಿಮಾನವಾಗಿ ಇಲ್ಲಿ ಮಾತ್ರ ಸಾಧ್ಯ. ಹಾಗಾಗಿ ನಾವು ಅದನ್ನು ಖಂಡಿತ ಸ್ವಾಭಿಮಾನಿ ದೇಶ ಮತ್ತು ಭಾರತ ಯಾವತ್ತೂ ಕೂಡ ಭಾರತವಾಗಿ ಉಳಿಲಿಕ್ಕೆ ಉಳಿತದೆ ಎನ್ನುವಂಥ ವಿಶ್ವಾಸ ನಮಗಿದೆ.
ಆದರೂ ಕೂಡ ಇಲ್ಲಿಗ ನೀವೀಗ ಹೇಳಿದ ಹಾಗೆ ಎಲ್ಲ ವಿಚಾರಧಾರೆಗಳು ಇದ್ರೂ ಕೂಡ, ಯಾವುದೇ ರೀತಿಯ ಒಂದು ಘಟನೆಗಳು ಆದರೂ ಕೂಡ ಕೆಲವೊಂದು ಹಿಂದೂಗಳು ಬುದ್ಧಿಜೀವಿಗಳಂತಾನೆ ಹೇಳ್ಬೋದು, ಈ ಒಂದು ಅಕ್ರಮ ಚಟುವಟಿಕೆಗಳಿಗೆ ಅವರು ಪ್ರೇರಣೆಯನ್ನು ಕೂಡ ಕೊಡ್ತಾ ಇದ್ದಾರೆ, ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ಕೂಡ. ಅದು ನಿಮ್ಗೂ ಕೂಡ ಗಮನಕ್ಕೆ ಬಂದಿರ್ಬೋದು. ಅಂತ ಒಂದು ಹಿಂದೂಗಳಿಗೆ ಸರ್ ಈ ಮುಖೇನವಾಗಿ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ?
ನೋಡಿ, ನೀವೊಬ್ಬ ಹಿಂದುವಾಗಿ ಹುಟ್ಟಿ ಯಾವುದೋ ನಿಮ್ಮ ಸ್ವಾರ್ಥಕ್ಕೋಸ್ಕರ ಈ ಸಮಾಜವನ್ನ, ಈ ಧರ್ಮವನ್ನ ಬಲಿ ಕೊಡಬೇಡಿ. ನಿಮ್ಮ ಸ್ವಾರ್ಥವನ್ನ, ನಿಮ್ಮ ಯಾವುದೋ ಸ್ವಾರ್ಥಕ್ಕಾಗಿ ಈ ಹಿಂದೂ ಧರ್ಮವನ್ನ, ತಾಯಿ ಭಾರತೀಯನ್ನು ಬಲಿ ಕೊಡಬೇಡಿ. ಇವತ್ತು ಕೇವಲ ಅಧಿಕಾರಕ್ಕೋಸ್ಕರ ನೋಡಿ, ಸ್ವಾತಂತ್ರ್ಯ ಸಿಕ್ಕಿದ ನಂತರ ನಿರಂತರವಾಗಿ ಸುಮಾರು 60 ವರ್ಷಗಳ ಕಾಲ ಈ ದೇಶವನ್ನ ಈ ಅಲ್ಪಸಂಖ್ಯಾತರ ತುಷ್ಟೀಕರಣವನ್ನು ಮಾಡ್ತಾ ಇವತ್ತು ಕಾಂಗ್ರೆಸ್ ಆಳಿದೆ. ಇಲ್ಲಿ ಜಾತ್ಯತೀತ ಎನ್ನುವಂತಹ ವಿಚಾರವನ್ನು ಹೇಳ್ತಾ ಕೇವಲ ಮುಸಲ್ಮಾನರನ್ನ, ಕ್ರೈಸ್ತರನ್ನ ತುಷ್ಟೀಕರಣವಂತ ಕೆಲಸವನ್ನು ಮಾಡ್ತಿದೆ. ಹಿಂದೂಗಳಿಗೆ ಬೆಲೆ ಇಲ್ಲ ಎನ್ನುವಂಥ ರೀತಿಯಲ್ಲಿ ಮಾಡ್ತಿತ್ತು. ಯಾವಾಗ ವಿಶ್ವ ಹಿಂದೂ ಪರಿಷತ್ತು ರಾಮ ಮಂದಿರದ ಆಂದೋಲನ ಮಾಡ್ತು, ಯಾವಾಗ ಭಾರಿ ದೊಡ್ಡದಾಗಿ ಹಿಂದೂ ಸಂಘಟನೆ ಆಗಬೇಕು, ಸಂಘಟಿತ ಹಿಂದೂ ಸಮಾಜ ನಿರ್ಮಾಣ ಆಗಬೇಕೆನ್ನುವಂಥ ಕರೆ ಬಂದಾಗ, ವಿಶ್ವ ಹಿಂದೂ ಕರೆ ಬಂದಾಗ ಮತ್ತು ಭಾರಿ ದೊಡ್ಡ ರಾಜಕೀಯ ಕ್ರಾಂತಿ ಇರ್ಬೋದು, ಸಾಮಾಜಿಕ ಕ್ರಾಂತಿ ಇರ್ಬೋದು, ಎರಡೂ ಕೂಡ ಆಯಿತು. ಹೀಗಿರಬೇಕಾದ್ರೆ ಈ ರೀತಿಯಾದಂತಹ ಹಿಂದೂಗಳು ಅಧಿಕಾರಕ್ಕೋಸ್ಕರ ಅಥವಾ ತನ್ನ ಸ್ವಾರ್ಥಕ್ಕೋಸ್ಕರ ಯಾವುದೋ ನಾನೊಂದಷ್ಟು ದೊಡ್ಡ ಸ್ವಲ್ಪ ಮುಖ್ಯಮಂತ್ರಿ ಆಗ್ಬೋದು, ಮಂತ್ರಿ ಆಗ್ಬೋದು ಎನ್ನುವಂಥ ಉದ್ದೇಶದಿಂದ ಈ ರೀತಿಯಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲೂ ನೋಡ್ಬೋದು ನೀವು, ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಲಿಕ್ಕೆ ನೀವು ಯುದ್ಧ ಮಾಡಬೇಡಿ, ಹಾಗಾದ್ರೆ ಏನು ಮಾಡ್ಬೇಕು, ನಾವು ರಾಜಿ ಮಾಡ್ಕೊಳ್ಬೇಕಾ? ಈ ರೀತಿಯಾಗಿ ನಡೀತಾ ಇದೆ. ಹಾಗಿರ್ಬೇಕಾದ್ರೆ ಅವರನ್ನು ಮತ್ತೆ ತಿದ್ದುವಂಥ ಕೆಲಸ. ಸಾವರ್ಕರ್ ಒಂದು ಕಡೆ ಹೇಳಿದ್ದಾರೆ, ನೀನು ಬಂದರೆ ನಿನ್ನೊಡನೆ, ನೀನು ವಿರೋಧಿಸಿದರೆ ಅದನ್ನು ಮೆಟ್ಟಿ ನಾವು ಈ ದೇಶವನ್ನು ಹಿಂದೂ ರಾಷ್ಟ್ರ ಮಾಡಿ ಮಾಡ್ತೇವೆ, ಹಾಗಾಗಿ ನೀವು ಬಂದರೆ ನಿನ್ನೊಡನೆ. ಈ ರೀತಿಯಾಗಿ ಅವರನ್ನು ತಿದ್ದುವಂಥ ಕೆಲಸ ಮತ್ತು ಈ ಸಮಾಜದೊಟ್ಟಿಗೆ ಜೋಡಿಸುವಂಥ ಕೆಲಸವನ್ನು ಒಬ್ಬ ಹಿಂದುವನ್ನು ಮಾಡಲಿಕ್ಕೆ ಪ್ರಯತ್ನ ಬರ್ತದೆ ವಿಶ್ವ ಹಿಂದೂ ಪರಿಷತ್ ಸಂಘಟನೆ. ಮತ್ತೆ ಮುಂದೆ ವಿರೋಧಿಸಿದರೆ ಅದರ ವಿರೋಧ ಇದೆ, ಅದನ್ನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಗೋರಕ್ಷಣಾ ಸೇವೆಯಲ್ಲಿ ಅವಿರತವಾಗಿ ಶ್ರಮಿಸ್ತಾ ಇರುವವರು ನೀವು. ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗಿರ್ಬೋದು, ಕರಾವಳಿಯಲ್ಲಿ ಆಗಿರ್ಬೋದು, ಅನೇಕ ರೀತಿಯ ಅಕ್ರಮ ಗೋಸಾಗಾಟ ಪ್ರಕರಣಗಳು ಆಗ್ತಾನೆ ಇದೆ ಸರ್. ಇದೇ ರೀತಿ ಮುಂದುವರೆದು ಇದಕ್ಕೊಂದು ಶಾಶ್ವತ ಪರಿಹಾರ ಅನ್ನೋದು ಇಲ್ವಾ ಅಂತ, ಈ ಒಂದು ಪ್ರಕರಣಗಳು ಶಾಶ್ವತವಾಗಿ ಕೊನೆ ಆಗೋದು ಯಾವಾಗ? ಇದಕ್ಕೆ ಪ್ರತಿ ಸಲ ನೀವೇ ಕಾರ್ಯಕರ್ತರೆದುರು ಹೋದ್ರೆ ಇದಕ್ಕೇನಾದ್ರೂ ಒಂದು ಸರ್ಕಾರದಿಂದ ಅಥವಾ ಯಾವುದೇ ರೀತಿಯ ಬೇರೆ ಕ್ರಮವನ್ನ ಇರ್ಲಿಕ್ಕೆ ಸಾಧ್ಯ ಇಲ್ವಾ ಅಂತ.
ನೋಡಿ, ಗೋರಕ್ಷಣೆ ಎನ್ನುವಂಥದ್ದು ಹಿಂದೆ ಯಾವ ರೀತಿ ಅಂತ ಹೇಳಿದರೆ ಗೋವಿನ ಬಗ್ಗೆ ಜಾಗೃತಿ ಇರಲಿಲ್ಲ.
ಹ್ಮ್
ವಿಶ್ವ ಹಿಂದೂ ಪರಿಷತ್ತು ಬಂದ ನಂತರ ವಿಶ್ವ ಹಿಂದೂ ಪರಿಷತ್ತು ಭಾರಿ ದೊಡ್ಡದಾಗಿ ಅಂತ ಹೇಳಿದರೆ ಹಿಂದೆ ನೂರಾರು ಕಾರ್ಯಕರ್ತರು ರಸ್ತೆಗಳಲ್ಲಿ ನಿಲ್ತಾ ಇದ್ರು, ಗೋವನ್ನು ರಕ್ಷಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು.
ಹ್ಮ್ ಹಾ
ಕೊನೆಗೆ ಗೋವನ್ನು ಕದ್ದು ತಲವಾರುಗಳನ್ನು ಹಿಡಿದುಕೊಂಡು ಹಟ್ಟಿಯಿಂದ ಕದ್ದುಕೊಂಡು ಹೋಗುವಂಥ ಮಟ್ಟಿಗೆ ಈ ಜಿಹಾದಿಗಳು ಬಂದರು. ಆದರೆ ಇವತ್ತು ಮತ್ತೆ ಕಾರ್ಯಕರ್ತರು ಭಾರಿ ಗಟ್ಟಿಯಾಗಿ ನಿರಂತರವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈ ಜಾಗೃತಿಯ ಫಲವಾಗಿ ಸುಮಾರು 30 ವರ್ಷಗಳ ವಿಶ್ವ ಹಿಂದೂ ಪರಿಷತ್ತಿನ ಜಾಗೃತಿಯ ಫಲವಾಗಿ ರಸ್ತೆ ರಸ್ತೆಗಳಲ್ಲಿ ಹಿಂದೂಗಳು ಮಾತಾಡ್ತಾ ಇದ್ದಾರೆ, ಹಿಂದೂಗಳು ಅದನ್ನು ನಿಲ್ಲಿಸುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕ್ರಮೇಣವಾಗಿ ಕ್ರಮೇಣವಾಗಿ ಭಾರಿ ದೊಡ್ಡ ರೀತಿಯಲ್ಲಿ ಬದಲಾವಣೆಗಳು ಆಗ್ತಾ ಇದೆ, ಜಾಗೃತಿ ಆಗ್ತಾ ಇದೆ.
ಹ್ಮ್
ಒಂದು ಸರ್ಕಾರದಿಂದ ಈ ರೀತಿಯಾದಂಥ 1964ರ ಏನು ಕಾನೂನಿದೆ, ಗೋರಕ್ಷಣೆಯ ಕಾನೂನು, ಆ ಕಾನೂನನ್ನು ಸರ್ಕಾರ ಜಾರಿ ಮಾಡಬೇಕೆನ್ನುವಂಥದ್ದು ಆಗ್ರಹವೂ ಕೂಡ ಇದೆ. ಎರಡನೆಯದ್ದು, ಇಡೀ ಸಮಾಜ ಜಾಗೃತಿ ಆಗಬೇಕು. ಕೇವಲ ಸರ್ಕಾರ ಮಾತ್ರ ಅದನ್ನು ಮಾಡಿದರೆ ಮಾತ್ರ ಅಲ್ಲ, ಅದರ ಜೊತೆ ಸಮಾಜವೂ ಕೂಡ ಅದಕ್ಕೆ ಕೈ ಜೋಡಿಸಿದರೆ ಮಾತ್ರ ಅದು ಇಡೀ ಗೋವನ್ನು ರಕ್ಷಣೆ ಮಾಡುವಂತಹ ಕೆಲಸಗಳು ಆಗುತ್ತೆ. ಇವತ್ತು ಗೋವಿನ ರಕ್ಷಣೆ ಮಾಡುವಂಥ ಕೆಲಸ ಖಾಲಿ ಗೋವನ್ನು ರಕ್ಷಣೆ ಮಾಡಿದರೆ ಮಾತ್ರ ಸಾಧ್ಯ ಇಲ್ಲ. ಗೋವನ್ನು ಅದನ್ನು ಮತ್ತೆ ನಾವು ಮನೆಗಳಲ್ಲಿ ಸಾಕುವಂಥ ಕೆಲಸ ಕೂಡ ಹಿಂದೂ ಸಮಾಜದಿಂದ ಆಗಬೇಕಾಗಿದೆ ಎನ್ನುವಂಥದ್ದು.
ಈಗ ಗೋ ರಕ್ಷಣೆ ಮಾಡುವವರ ಮೇಲೇನೆ ಕೇಸ್ ಹಾಕ್ತಾರೆ ಸರ್, ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಅದಕ್ಕೇನ್ ಹೇಳ್ತೀರಾ?
ಗೋರಕ್ಷಣೆಯ ಬಗ್ಗೆ ಕೆಲಸಗಳು ಅಥವಾ ಗೋರಕ್ಷಣೆ ಮಾಡುವವರ ಬಗ್ಗೆ ಕೇಸ್ಗಳನ್ನು ದಾಖಲಿಸುವಂಥದ್ದು ಅದು ಸರ್ವೇಸಾಮಾನ್ಯ. ಯಾಕಂತ ಹೇಳಿದರೆ ಗೋವನ್ನು ತಡೆದು ನಿಲ್ಲಿಸಬೇಕಾದ್ರೆ ಕಾನೂನನ್ನು ಕೈಗೆತ್ತಿಕೊಳ್ಬೇಕಾಗ್ತದೆ, ಅದು ನಿಲ್ಲಿಸಲೇಬೇಕು.
ಹ್ಮ್
ಒಬ್ಬ ಜಿಹಾದಿ ಒಬ್ಬ ಯಾರೋ ಒಬ್ಬ ಗೋವನ್ನು ಕದೀತಾನೆ, ಗೋವನ್ನು ರುಂಡವನ್ನು ಕತ್ತರಿಸಿ ಯಾವುದೋ ತುಳಸಿ ಕಟ್ಟೆ ಮೇಲೆ ಇಡ್ತಾನೆ ಅಂತ ಹೇಳಿದ್ರೆ ಅದನ್ನು ಸಹನೆಯಿಂದ ಕಾದು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಆವಾಗ ತಕ್ಷಣ ಆ್ಯಕ್ಷನ್ಗೆ ರಿಯಾಕ್ಷನ್ ಆಗುತ್ತೆ, ಆವಾಗ ಕಾನೂನು ಕೈಗೆತ್ತಿಕೊಳ್ಬೇಕಾಗತ್ತೆ, ಆಗ ಕೇಸ್ಗಳಾಗತ್ತೆ.
ಹ್ಮ್ ಹ್ಮ್
ಇವತ್ತು ಸಂಘಟನೆ ಕಾರ್ಯಕರ್ತರು ಕೇಸ್ಗಳನ್ನು ದಾಖಲಿಸುವಂಥದ್ದು, ದಾಖಲಿಸಿಕೊಳ್ಳುವಂಥದ್ದು ಯಾವುದೋ ರಾಷ್ಟ್ರವಿರೋಧಿ ಚಟುವಟಿಕೆ ಅಲ್ಲ, ಯಾವುದೋ ಬೇರೆ ಅನೈತಿಕ ಚಟುವಟಿಕೆಗಳಲ್ಲ, ಕೇವಲ ದೇಶಕ್ಕೋಸ್ಕರ ಇರುವಂತಹ ಗೋವಿನ ಬಗ್ಗೆ ಅಥವಾ ಈ ಲವ್ ಜಿಹಾದ್ನ ಬಗ್ಗೆ ಈ ದೇಶವನ್ನು ಉಳಿಸುವಂಥ ಕಾರ್ಯದಲ್ಲಿ ಮಾತ್ರ ಈ ಕೆಲಸಗಳನ್ನು ಮಾಡ್ತಾ ಇದೆ.
ಹ್ಮ್ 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 ಓಕೆ. ಈಗ ಅನೇಕ ರೀತಿಯ ಹಿಂದೂ ಯುವಕರು ಸರ್, ಅಂದ್ರೆ ಯುವ ಜನತೆ, ಯುವಕರು ಅಂತ ಹೇಳೋದಕ್ಕಿಂತಲೂ ಯುವ ಜನತೆ ಬೇರೆ ಬೇರೆ ರೀತಿಯ ಮಾಫಿಯಾಗಳಲ್ಲಿ ಅಥವಾ ಬೇರೆ ಬೇರೆ ರೀತಿಯ ಹಗರಣಗಳಲ್ಲಿ ಅವರು ತಮ್ಮ ಯಾವುದೋ ಒಂದು ರೀತಿಯ ಆಮಿಷಗಳಿಗೆ ಬಲಿಯಾಗಿ ಅವರ ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅಂಥ ಒಂದು ಇರುವಂತಹ ಒಂದು ಏನ್ ಹೇಳ್ತಾರೆ ಒಂದು ಸಂಘಟನೆಗಳನ್ನ ಯಾವ ರೀತಿ ನಾವು ನಮ್ಮ ಒಂದು ರಾಷ್ಟ್ರೀಯವಾದಿ ಚಿಂತನೆಗಳಿಗೆ ಅವರನ್ನ ಕೇಂದ್ರೀಕರಿಸಿಕೊಳ್ಬಹುದು ಅಂತ?
ಒಂದು ಭಾರಿ ದೊಡ್ಡ ಪಿಡುಗು ಅದು.
ಹ್ಮ್
ಇವತ್ತು ಮಾದಕ ವ್ಯಸನ ಅಂತ ಹೇಳುವಂಥದ್ದು ಯುವ ಜನತೆಯ ಮೇಲೆ ಬಂದಿರುವಂಥ ಭಾರಿ ದೊಡ್ಡ ಪಿಡುಗು.
ಹ್ಮ್ ಹ್ಮ್
ಯುವ ಜನತೆ ಅದನ್ನು ಭಾರಿ ದೊಡ್ಡದಾಗಿ ಇದರ ಬಗ್ಗೆ ಒಂದು ಭಾರಿ ದೊಡ್ಡ ಜಾಗೃತಿಯನ್ನು ಮಾಡಬೇಕಾಗಿದೆ.
ಹ್ಮ್
ಯುವ ಜನತೆ ಇದರ ಬಗ್ಗೆ ಅದನ್ನು ಎಜುಕೇಟ್ ಮಾಡುವಂಥ ವ್ಯವಸ್ಥೆ ಆಗಬೇಕಾಗಿದೆ.
ಹ್ಮ್
ಇವತ್ತು ಎಲ್ಲ ಕಡೆದು ಶಾಲೆ ಇರ್ಬೋದು, ಕಾಲೇಜ್ಗಳಲ್ಲಿ ಇರ್ಬೋದು, ಅಥವಾ ಯುವತಿಯರ ನಡುವೆ ಇರ್ಬೋದು, ಎಲ್ಲ ಕಡೆಗಳಲ್ಲಿ ಯುವ ಜನತೆಯನ್ನು ದಾರಿ ತಪ್ಪಿಸುವ ಇದೊಂದು ಕೂಡ ಜಿಹಾದೆ.
ಹ್ಮ್ ಹೌದು. ಹ್ಮ್
ಇಲ್ಲಿ ಕೂಡ ಈ ರೀತಿಯ ಒಂದು ಜಿಹಾದ್ ನಡೀತಾ ಇದೆ. ಮಾದಕ ವ್ಯಸನವನ್ನು ಕೊಡ್ತಾ, ಮಾದಕ ದ್ರವ್ಯಗಳನ್ನು ಕೊಡ್ತಾ ಈ ಯುವ ಜನತೆಯನ್ನು ಹಾಳು ಮಾಡುವಂತಹ ಅಥವಾ ಸಮಾಜದಲ್ಲಿ ಅದನ್ನು ಸ್ವಾಸ್ಥ್ಯವನ್ನು ಕೆಡಿಸುವಂಥ ಸಮಾಜಘಾತುಕ ಶಕ್ತಿಗಳಿದೆ.
ಹ್ಮ್
ಇದಕ್ಕೋಸ್ಕರ ನಾವು ಮತ್ತೆ ಎಲ್ಲ ಸೇರಿ ಸಮಾಜವನ್ನು ಸರಿಪಡಿಸುವಂಥ, ಯುವಜನತೆಯನ್ನು ಮತ್ತೆ ಸರಿದಾರಿಗೆ ತರುವಂಥ ಕೆಲಸಗಳಾಗಬೇಕಾಗಿದೆ.
ಹ್ಮ್
ಭಾರಿ ದೊಡ್ಡ ಕೆಲಸ, ಜಾಗೃತಿ ಕೆಲಸ, ಒಟ್ಟು ನಾಗರಿಕರ ಇದು ಕೆಲಸ ನಾಗರಿಕರ ಮೇಲೆ ಇದೆ.
ದೇಶದಲ್ಲಿ ಯಾವುದೇ ರೀತಿಯ ಹಿಂದೂ ವಿರೋಧಿ ಚಟುವಟಿಕೆಗಳು ಆದರೂ ಕೂಡ ರಾಜ್ಯ ಸರ್ಕಾರ ಅದನ್ನ ಒಂದು ಬೆಂಬಲ ನೀಡುವ ರೀತಿಯಲ್ಲೇ ಯಾವಾಗಲೂ ಹೇಳಿಕೆಗಳನ್ನ ನೀಡ್ತಾ ಇರ್ತದೆ ಸರ್. ಈ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ರಾಜ್ಯ ಸರ್ಕಾರ ಇವತ್ತು ಅದು ಅಲ್ಪಸಂಖ್ಯಾತರ ತುಷ್ಟೀಕರಣವನ್ನು ಮಾಡುವಂಥ ಸರ್ಕಾರ.
ಹ್ಮ್
ನಿರಂತರವಾಗಿ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡ್ತಾ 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 ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಹೇಳಿದವರಲ್ಲಿ ಕೇಸಿಲ್ಲ, ಯಾವುದೋ ರಸ್ತೆಗಳಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಹೇಳಿದರೆ ಕೇಸಿಲ್ಲ, ಅಥವಾ ಯಾವುದೋ ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡಿದರೆ ಕೇಸಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಅಷ್ಟು ದೊಡ್ಡದಾಗಿ ಹಿಂದೂಗಳ ಮಾರಣ ಹೋಮ ಆಗಿದೆ, ನೀವು ಇಲ್ಲಿಯ ಮುಖ್ಯಮಂತ್ರಿ ಹೇಳ್ತಾರೆ ಯುದ್ಧಗಳನ್ನು ಮಾಡಬಾರ್ದಂತ.
ಹ್ಮ್
ಅಂದರೆ ಒಟ್ಟು ಇವರ ಚಿಂತನೆ ಏನು ಅಂತ ಇವರಿಗೆ ಪ್ರಶ್ನೆ ಮಾಡುವಂಥ ಇವರ ಚಿಂತನೆ ಏನು, ಇವರ ಒಟ್ಟು ಯೋಚನೆಗಳೇನು, ಅದರ ಬಗ್ಗೆ ನಮಗೆ ಸಂಶಯಗಳು ಮೂಡುತ್ತೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಇಲ್ಲಿಯ ಮುಖ್ಯಮಂತ್ರಿಯ ಬಗ್ಗೆ ಭಾರಿ ಹೊಗಳುವಂಥ ಕೆಲಸಗಳಾಗ್ತದೆ.
ಹ್ಮ್
ಯಾರು ಹೊಗಳ್ತಾರೆ? ಇವತ್ತು ಶತ್ರು ದೇಶ, ನಮ್ಮ ಶತ್ರು ರಾಷ್ಟ್ರ.
ಹ್ಮ್
ನಾವು ನಮ್ಮ ಮೇಲೆ ಯಾವಾಗಲೂ ನಿರಂತರವಾಗಿ 47ರಿಂದ ಇಲ್ಲಿಯ ತನಕ 75 ವರ್ಷ ನಿರಂತರವಾಗಿ ನಮ್ಮ ಮೇಲೆ ನಮ್ಮನ್ನು ಶಾಂತಿಯಿಂದ ಕೂತ್ಕೊಳ್ಳಿಕ್ಕೆ ಬಿಡದಂಥ ಒಂದು ದೇಶದ ಮೇಲೆ ಇವರು ಅಷ್ಟು ಒಲವು ತೋರ್ತದಂತ ಹೇಳಿದರೆ, ನಾನು ಹೇಳೋದು ಕಾಂಗ್ರೆಸ್ ಪಕ್ಷ ಇವತ್ತು ಪಾಕಿಸ್ತಾನಕ್ಕೆ ಹೋಗಬೇಕು, ಅಥವಾ ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಾವು ಯುದ್ಧವನ್ನು ಮಾಡಿ ಅಥವಾ ಈ ಪಾಕಿಸ್ತಾನ ಸರ್ವನಾಶ ಆಗಬೇಕೆನ್ನುವಂತಹ ಒಂದು ಯೋಚನೆಯನ್ನು ಇಟ್ಟಿದ್ದೀವಿ, ಅದೇ ರೀತಿ ಇದು ಆಗಬೇಕೆನ್ನುವಂಥ ನಮ್ಮ ಅಪೇಕ್ಷೆ ಇರುವಂಥದ್ದು.
ಈಗ ಮೊನ್ನೆ ತಾನೇ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಪ್ರಕರಣದ ನಂತರ ಅನೇಕ ರೀತಿಯ ಬೆಳವಣಿಗೆಗಳಾಯಿತು. ಕೇಂದ್ರ ಸರ್ಕಾರ ಬೇರೆ ಬೇರೆ ರೀತಿಯ ಕೆಲವೊಂದು ರೀತಿಯ ನಿಯಮಗಳನ್ನು ಕೂಡ ಅನುಷ್ಠಾನಕ್ಕೆ ತಂದಿತ್ತು. ಅದರ ನಡುವೆ ಈಗ ಚರ್ಚೆ ಆಗ್ತಿರುವಂತದ್ದು ಪಾಕಿಸ್ತಾನ ಮತ್ತು ಭಾರತದ ನಡುವೆ ಯುದ್ಧ ಬೇಕಾ ಬೇಡವಾ ಅನ್ನುವಂಥ ಒಂದು ಚರ್ಚೆ, ಬೇರೆ ಬೇರೆ ರೀತಿಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಅದರ ಬಗ್ಗೆ ರಿಯಾಕ್ಷನ್ ಕೊಡೋದಾದ್ರೆ ಏನ್ ಹೇಳ್ತೀರಾ ಸರ್?
ನನಗೆ ಗೊತ್ತಿಲ್ಲ ಯಾರು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಗೊತ್ತಿಲ್ಲ, ಆದರೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸು ಬೇಡ, ಬೇಕಾ ಬೇಡವಕ್ಕಿಂತಲ ಯುದ್ಧ ಆಗಬೇಕೆನ್ನುವಂಥದ್ದು ನಮ್ಮ ಒಟ್ಟು ಎಲ್ಲರ ಅಭಿಮತ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಕೂಡ ಹೇಳುವಂಥದ್ದು ಯುದ್ಧ ಆಗಲೇಬೇಕು. ಬೇಡ ಅಂತ ಹೇಳುವವರು ಯಾರಂತ ನಾವು ಸ್ವಲ್ಪ ನೋಟ್ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್
ಬೇಡ ಅಂತ ಹೇಳುವವರು ಇವತ್ತು ದೇಶ ವಿರೋಧಿಗಳು ಅಂತ.
ಹ್ಮ್ ಹ್ಮ್
ಬೇಡ ಯಾರು ಹೇಳ್ತಾರೆ ಅವರು ಪಾಕಿಸ್ತಾನಿಗಳೇ. ಅದರಲ್ಲಿ ಎರಡು ಪ್ರಶ್ನೆ, ಈ ದೇಶದ ವಿರುದ್ಧನೇ ಕೆಲಸ ಮಾಡುವವರು, ಈ ದೇಶವನ್ನು ಒಪ್ಪದಿದ್ದವರು, ಈ ಧರ್ಮವನ್ನು ಒಪ್ಪದಿದ್ದವರು ಅವರು ನೇರವಾಗಿ ಪಾಕಿಸ್ತಾನಿಗಳು.
ಹ್ಮ್
ಯಾರು ಇವತ್ತು ಪಾಕಿಸ್ತಾನಕ್ಕೆ ಕಳಿಸ್ಬೇಕಂತ ಹೇಳಿದಾರಲ್ಲ, ಈ ದೇಶದ ಪ್ರಧಾನಿಯವರು ಇಲ್ಲಿ ಯಾರೆಲ್ಲ ಪಾಕಿಗಳಿದ್ದಾರೆ ಅವರನ್ನು ಈ ದೇಶದಿಂದ ಹೋಗಬೇಕು ಅಂತ, ಅವ್ರ ಜೊತೆ ನೀವನ್ನು ಕಳಿಸಿದ ಒಳ್ಳೇದಂತ ನನಗೆ ಅನಿಸ್ತದೆ.
ಹೌದು. ಒಟ್ಟಾರೆಯಾಗಿ ದೇಶದಲ್ಲಿ ಆಗ್ತಿರುವಂಥ ಎಲ್ಲ ಬೆಳವಣಿಗೆಗಳ ಬಗ್ಗೆ ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್? ಮತ್ತೆ ನಿಮ್ಮ ಒಂದು ಮನಸ್ಸಲ್ಲಿರುವಂತಹ ಅಭಿಪ್ರಾಯಗಳು ಏನು ಅಂತ?
ಒಟ್ಟು ನನಗೆ ಅನಿಸುವಂಥದ್ದು ಒಂದು ಸಂಕ್ರಮಣ ಕಾಲದಲ್ಲಿ ಇದ್ದೇವೆ ಅಂತ.
ಹ್ಮ್
ಅಂದರೆ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ, ವಿಶ್ವ ಹಿಂದೂ ಪರಿಷತ್ತಿಗೆ 60 ವರ್ಷ, ಒಟ್ಟು ಈ ರೀತಿಯಾಗಿ ಒಂದು ಸಂಕ್ರಮಣ ಕಾಲದಲ್ಲಿದ್ದೇವೆ.
ಹ್ಮ್ ಹ್ಮ್
ಯಾಕಂತ ಕೇಳಿದರೆ ಇವತ್ತು ನಾನು ಹೇಳುವಂಥದ್ದು ಬಲಿದಾನ ಆಗಿರ್ಬೋದು.
ಹ್ಮ್
ಇವತ್ತು ಪೆಹಲ್ಗಾಮ್ನಲ್ಲಿ ನಡೆದಂಥದ್ದು ಒಂದು ಬಲಿದಾನ ಅಂತಲೇ ಎನಿಸ್ಬೋದು. ಒಂದು ಭಾರಿ ದೊಡ್ಡ ಒಳ್ಳೆಯ ಕಾರ್ಯಕ್ಕೆ ನಾವು ಮುಂದಡಿ ಇಡ್ತಿದ್ದೇವೆ. ಇವತ್ತು ಶತ್ರು ರಾಷ್ಟ್ರ ಪಾಕಿಸ್ತಾನ, ನನಗೆ ವಿಶ್ವಾಸ ಇದೆ ಇಲ್ಲಿಗೆ ಅಂತ್ಯ ಇದು ಅಂತ ಒಂದು.
ಹ್ಮ್ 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 ಹ್ಮ್
ಎರಡನೇದು, ಅಯೋಧ್ಯೆ 500 ವರ್ಷಗಳ ಹೋರಾಟದ ನಂತರ ಅಯೋಧ್ಯೆಯಲ್ಲಿ ಭಾರಿ ದೊಡ್ಡ ಭವ್ಯ ಮಂದಿರ ನಿರ್ಮಾಣ ಆಗಿದೆ.
ಹ್ಮ್ ಹ್ಮ್
ಈ ರೀತಿಯಾಗಿ ದೇಶದಲ್ಲಿ ಭಾರಿ ದೊಡ್ಡ ಬದಲಾವಣೆಗಳು ಧರ್ಮಕ್ಕೆ ಪೂರಕವಾಗಿ ನಡೀತಾ ಇದೆ, ರಾಷ್ಟ್ರೀಯತೆಗೆ ಪೂರಕವಾಗಿ ನಡೀತಾ ಇದೆ.
ಹ್ಮ್ ಹ್ಮ್
ಹಾಗಾಗಿ ಇದೊಂದು ಸಂಕ್ರಮಣ ಕಾಲ. ನಾವು ಮತ್ತೆ ಏನು ಇವತ್ತು ನಮ್ಮ ಪೂರ್ವಜರ ಬಲಿದಾನ, ನಮ್ಮ ಹಿಂದಿನವರು ಮಾಡಿದಂತಹ ತ್ಯಾಗ ಬಲಿದಾನಗಳು ಅದು ನಮಗೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತ ಕೇಳಿದರೆ 21 ವರ್ಷದ, 22 ವರ್ಷದ, 23 ವರ್ಷದ ರಾಜ್ಗುರು ಸುಖದೇವ್ ಭಗತ್ ಸಿಂಗ್ ಯಾಕೋಸ್ಕರ ಬಲಿದಾನ ಆಗಿದ್ರು ಅಂತ ಕೇಳಿ ಈ ದೇಶಕ್ಕೋಸ್ಕರ. ಲಕ್ಷಾಂತರ ಮಂದಿ ಬಲಿದಾನ ಆಯಿತು ಯಾಕೆ ಅಂತ ಕೇಳಿದರೆ ಕೇವಲ ದೇಶಕ್ಕೋಸ್ಕರ, ಯಾವುದೇ ಸ್ವಾರ್ಥ ಇಲ್ಲ ಇದರಲ್ಲಿ, ಯಾವುದೋ ಅವರ ಕುಟುಂಬಕ್ಕೋಸ್ಕರ ಅಲ್ಲ, ಕೇವಲ ದೇಶ ಮತ್ತು ಧರ್ಮಕ್ಕೋಸ್ಕರ.
ಹ್ಮ್ ಹ್ಮ್
ಚಾವ ಮೊನ್ನೆ ನೀವು ನೋಡಿರ್ಬೋದು, ಅದರಲ್ಲಿ ಬರುವಂತಹ ಸಂಭಾಜಿ ಎಲ್ಲವನ್ನ, ಅಂದರೆ ಅವನ ಚರ್ಮವನ್ನು ಸುಲಿದುಕೊಂಡಿರ್ಬೋದು, ಶಿವಾಜಿಯನ್ನು ನೋಡಿರ್ಬೋದು, ಗೊತ್ತಿರ್ಬೋದು ಶಿವಾಜಿ ಕತೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಸಂಭಾಜಿ ಚರ್ಮವನ್ನು ಸುಲಿದುಕೊಂಡು ಆ ರೀತಿಯಾದ ಕಷ್ಟ ಕೊಟ್ಟರು ಕೂಡ ದೇಶಕ್ಕೋಸ್ಕರ ಅವನು ಮತ್ತೆ ಹೋರಾಟ ಮಾಡುವಂಥ ಛಾತಿಯನ್ನು ಹೊಂದಿದಂಥ ವ್ಯಕ್ತಿ. ಗುರು ಗೋವಿಂದ ಸಿಂಗ್ರ ಮಕ್ಕಳು ಇರ್ಬೋದು, ಯಾವುದೇ ಕಾರಣಕ್ಕೂ ನಾನು ಇಸ್ಲಾಮಿಗೆ ಮತಾಂತರ ಆಗುವುದಿಲ್ಲ, ನಾವು ಬಲಿದಾನ ಆದರೂ ತೊಂದರೆ ಇಲ್ಲ ಎನ್ನುತ್ತ ಆ ರೀತಿಯಾದಂತಹ ಉದಾಹರಣೆಗಳು, ಆ ರೀತಿಯಂಥ ಬಲಿದಾನದ ತ್ಯಾಗ ಬಲಿದಾನದ ದೃಶ್ಯಗಳು ನಮ್ಮ ಕಣ್ಣ ಮುಂದೆ ಇದೆ.
ಹ್ಮ್
ಅವರೆಲ್ಲರೂ ಕೂಡ ಆ ಎಲ್ಲ ಹಿರಿಯರ ತ್ಯಾಗ ಬಲಿದಾನದಿಂದ ನಾವು ಈ ದೇಶವನ್ನು, ಭಾರತವನ್ನು ಮತ್ತೆ ಹಿಂದೂ ದೇಶವನ್ನಾಗಿ, ಮತ್ತೆ ನಾವು ಹಿಂದೂಗಳಾಗಿ ಈ ದೇಶದಲ್ಲಿ ಬದುಕ್ತಾ ಇದ್ದೇವೆ.
ಹ್ಮ್
ಹಾಗಾಗಿ ಇದೆಲ್ಲವನ್ನು ಅರ್ಥ ಮಾಡಿಕೊಳ್ಬೇಕು ಇವತ್ತಿನ ಹಿಂದೂ ಸಮಾಜ ಅಥವಾ ಇವತ್ತಿನ ರಾಜಕೀಯ ವ್ಯಕ್ತಿಗಳು, ಇವತ್ತಿನ ಸ್ವಾರ್ಥಕ್ಕಾಗಿ ಅಧಿಕಾರವನ್ನು ಪಡೆಯುವಂಥ ವ್ಯಕ್ತಿಗಳು, ಇದನ್ನೆಲ್ಲವನ್ನು ಅರ್ಥ ಮಾಡಿಕೊಳ್ಬೇಕು.
ಹ್ಮ್
ನಾನಿವತ್ತು ಮುಖ್ಯಮಂತ್ರಿ ಆಗಿರ್ಬೋದು, ನಾನಿವತ್ತು ರಾಜಕಾರಣಿಯಾಗಿ ಅಥವಾ ಯಾವುದೋ ಒಬ್ಬ ಆಗಿರ್ಬೋದು, ಅದೆಲ್ಲವೂ ಕೂಡ ಹಿಂದಿನ ನಮ್ಮ ಹಿರಿಯರ ತ್ಯಾಗ ಬಲಿದಾನದಿಂದ.
ಹ್ಮ್
ಹಾಗಾಗಿ ಅದನ್ನೆಲ್ಲ ನೆನಪಿಟ್ಕೊಂಡು ಮತ್ತೆ ನಾನು ತಾಯಿ ಭಾರತಿ ಅಂದರೆ ನನ್ನ ದೇಶದಲ್ಲಿ ಹುಟ್ಟಿದ್ದೇನೆ ಒಬ್ಬ ಹಿಂದುವಾಗಿ, ನಾನು ಹಿಂದೆ ಮಾಡಿದಂಥ ಪುಣ್ಯ, ಅದಕ್ಕೋಸ್ಕರ ನಾನು ಈ ಹಿಂದುವಾಗಿ ಹುಟ್ಟಿದ್ದೇನೆ. ತಾಯಿ ಭಾರತಿ ನನಗೆ ಎಲ್ಲವನ್ನು ಕೊಟ್ಟಿದ್ದಾಳೆ.
ಹ್ಮ್
ನನ್ನ ಕರ್ತವ್ಯವನ್ನು ತಾಯಿ ಭಾರತಿಗೋಸ್ಕರ ಮಾಡಲೇಬೇಕು. ಎಲ್ಲರೂ ಕೂಡ ಭಾರತ ಒಂದಾಗಬೇಕು, ಭಾರತದ ಜೊತೆ ಕೈ ಜೋಡಿಸಬೇಕು, ಭಾರತವನ್ನು ಮತ್ತೆ ವಿಶ್ವಗುರುವನ್ನ ಮಾಡಲಿಕ್ಕೆ ನನ್ನ ಪ್ರಯತ್ನ ಏನು, ನನ್ನ ಸೇವೆ ಏನು ಎನ್ನುವುದನ್ನು ನಾವು ಯೋಚನೆ ಮಾಡಿಕೊಂಡು ಒಂದಷ್ಟು ಸಮಯವನ್ನು ದೇಶಕ್ಕೋಸ್ಕರ ಕೊಡಬೇಕೆನ್ನುವಂಥದ್ದು ನನ್ನ ಒಟ್ಟು ಇರುವಂಥದ್ದು.
ಓಕೆ, ಇಷ್ಟು ಹೊತ್ತು ತಮ್ಮ ವಿಚಾರಗಳನ್ನು ಅಥವಾ ನಿಮ್ಮ ಮನಸ್ಸಿನ ಮಾತುಗಳನ್ನು ಮುಕ್ತವಾಗಿ ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ ಸರ್. ಕೊನೆಯದಾಗಿ ಮಾತು ಹೇಳುವಾಗ ಬೇರೆ ಬೇರೆ ಅಪ್ಪಟ ಒಬ್ಬ ಹಿಂದೂ ಯುವಕರ ಅನೇಕ ರೀತಿಯ ಆದರ್ಶಗಳನ್ನು ಈಗಷ್ಟೇ ನಮಗೆ ಒಂದು ಎಕ್ಸಾಂಪಲ್ ಆಗಿ ಕೊಟ್ರಿ. ಅದೇ ರೀತಿಯ ಆದರ್ಶಗಳನ್ನು, ಅದೇ ರೀತಿಯ ಚಿಂತನೆಗಳನ್ನು ನಿಮ್ಮ ಜೀವನದಲ್ಲಿ ಕೂಡ ಅಳವಡಿಸಿಕೊಂಡು ಮುಂದುವರಿತಾ ಇದ್ದೀರಿ. ಸೊ ನಿಮ್ಮ ಒಂದು ದೇಶ ಸೇವೆ ಅಥವಾ ಈ ಒಂದು ಹಿಂದುತ್ವ ಮತ್ತು ಧರ್ಮವನ್ನು ಉಳಿಸುವಂತಹ ಕೆಲಸ ಶುದ್ಧವಾಗಿ ಮುಂದುವರಿಲಿ ಅನ್ನುವಂತಹ ಒಂದು ಶುಭ ದೊಸೆಗೆ ಕೂಡ ನಮ್ಮದು. ಇಷ್ಟು ಹೊತ್ತು ನಮ್ಮ ಜೊತೆ ಮಾತನಾಡಿದ್ದಕ್ಕಾಗಿ ಧನ್ಯವಾದಗಳು ಸರ್.
ಜೈ ಶ್ರೀರಾಮ್.